ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತೀಕ್. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ ಬದುಕಿದೆಯಾ ಗಂಡ. ಮದುವೆಯ ಈ ಬಂಧ ಅನುರಾಗದ ಸಂಬಂಧ, ಏಳೇಳು ಜನ್ಮದಲ್ಲೂ ತೀರದ ಸಂಬಂಧ ಅಂತ ಭಾರತೀಯ ದಂಪತಿಗಳು ಬದುಕುತ್ತಾರೆ. ವಿವಾಹ ಅನ್ನೋದಕ್ಕೆ ಭಾರತೀಯರು ನೀಡೋ ಮಹತ್ವ ಅಂತದ್ದು. ಆದರೆ ರಾಯಚೂರಿನಲ್ಲಿ ನಡೆದಿರೋ ಘಟನೆ ಮದುವೆ ಅನ್ನೋದು ಗಂಡಂದಿರ ಪಾಲಿಗೆ ಸಾವಿನ ಬಂಧನಗಳಾಗ್ತಿವೆಯಾ ಅನ್ನೋ ಪ್ರಶ್ನೆ ಏಳುವಂತೆ ಮಾಡಿದೆ. ಎಷ್ಟಕ್ಕೂ ರಾಯಚೂರಿನಲ್ಲಿ ಅಂಥದ್ದು ಏನಾಗಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಯಾಕೇನಾಯ್ತು?
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಂತೇನ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗತಾನ, ತೆಗ್ದೀನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ ಕಿರಣ?
ಇವಾಗ ಸುಳ್ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳಂ ಬಾ ಅವನ.
ಏ ಹಗ್ಗದ ಬಾ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲೇನಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ ನೀ ಹೊರ ಬರ ಬಾ.
ಅಲ್ಲೇರು ಅಲ್ಲೇರು ಅಲ್ಲೇರು.
ಇವಾಗ ನಾನು ಈ ತರ ಆರೋಪ ಹುಟ್ಸಿ ನನ್ನ ಮಾಡ್ಬೇಕು.
ನಾ ಬಿಡಲ್ಲ, ಎಲ್ಲಿಗೆ ಹೋಗ ನಿನ್ನ ಕರ್ಸ್ತಿಲ್ವಾ? ನೀನ್ ಅಲ್ಲೇ ಇರು.
ಅಲ್ಲೇರು ಅಲ್ಲೇರು.
ಏ ಹಗ್ಗ ಅರ್ಜೆಂಟ್ ಆಗಿ ಗೆಳೆಯಂಬ ಅವನ.
ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋಗ್ತಿದ್ದೆ?
ಅವಳನ್ನ ಹಿಡೀರಿಬ್ರೋ ಅಂತಿರೋ ಗಂಡ, ಅಣ್ಣ ಕಾಲು ಜಾರಿ ನೀರಿಗೆ ಬಿದ್ದಿದ್ದಾನೆ ಅಂತಿರೋ ಹೆಂಡತಿ. ಈ ದೃಶ್ಯಗಳು ಕಂಡು ಬಂದಿದ್ದು ರಾಯಚೂರು ನಗರದ ಬಳಿ ಹರಿಯೋ ಕೃಷ್ಣಾ ನದಿ ಸೇತುವೆ ಒಂದರ ಬಳಿ. ನನ್ನ ಪತ್ನಿ ನನ್ನನ್ನ ನದಿಗೆ ತಳ್ಳಿದ್ದಾಳೆ ಅಂತ ಗಂಡ ಆರೋಪಿಸಿದ್ರೆ ಕಾಲು ಜಾರಿ ನದಿಗೆ ಬಿದ್ದಿದ್ದಾನೆ ಅಂತ ಪತ್ನಿ ಹೇಳಿದ್ದಾಳೆ. ಇದರಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಮೂರೇ ಮೂರು ತಿಂಗಳಿಗೆ ಮುರಿದು ಬಿತ್ತು ಮದುವೆ. ಪತಿಯನ್ನ ನದಿಗೆ ತಳ್ಳಿ ಕೊಲ್ಲಲು ಯತ್ನಿಸಿದ್ದಳ ಪತ್ನಿ. ರಾಯಚೂರಿನ ಶಕ್ತಿನಗರದ ನಿವಾಸಿ ತಾತಪ್ಪ ಅನ್ನೋರು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ದೇವರಗಡ್ಡಿ ಗ್ರಾಮದ ಗದ್ದೆಮ್ಮ ಅನ್ನೋರ ಜೊತೆ ಇದೇ ವರ್ಷದ ಏಪ್ರಿಲ್ನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಇಬ್ಬರು ಒಪ್ಪಿದ ಮೇಲೆ ಮನೆಯವರು ನಿಶ್ಚಯ ಮಾಡಿದ ರೀತಿ ಇಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಆದರೆ ಮದುವೆಯಾದ ಮೊದಲ ದಿನದಿಂದಲೂ ಇಬ್ಬರ ನಡುವೆ ತಾಳಮೇಳವೇ ಇರಲಿಲ್ಲ ಅಂತ ತಾತಪ್ಪ ಕುಟುಂಬಸ್ಥರು ಆರೋಪಿಸ್ತಾರೆ. ಮದುವೆಯಾದ ಮೊದಲ ದಿನದಿಂದಲೂ ಗದ್ದೆಮ್ಮ ತಾತಪ್ಪನ ಜೊತೆ ಸಾಂಸಾರಿಕ ಜೀವನ ನಡೆಸಲು ಒಪ್ಪಿರಲಿಲ್ಲ. ಇದರಿಂದ ತಾತಪ್ಪ ಬೇಸತ್ತಿದ್ದ.
ತನ್ನ ನೋವನ್ನ ತಾಯಿಯ ಬಳಿ ಹೇಳ್ಕೊಂಡಿದ್ನಂತೆ. ಆದ್ರೂ ದಿನ ಕಳೆದಂತೆ ಪತ್ನಿಯ ವರ್ತನೆ ಬದಲಾಗುತ್ತೆ ಅಂತ ತಿಳಿದಿದ್ದ ಅಂತ ಆತನ ಸಹೋದರ ಹೇಳ್ತಾರೆ. ಆದ್ರೆ ಆಕೆ ತನ್ನ ತಪ್ಪು ತಿದ್ದಿಕೊಳ್ಳೋ ಬದಲು ತನ್ನ ತಮ್ಮನ ಕೊಲೆಗೆ ಯತ್ನಿಸಿದ್ದಾಳೆ ಅಂತ ಆರೋಪ ಮಾಡಿದ್ದಾರೆ.
ಮದುವೆ ಆಗಿ ಕೇವಲ 8 ದಿನಗಳ ಮಾತ್ರ ನಮ್ಮ ಊರಲ್ಲಿದ್ದಾಳೆ, ಅಂದ್ರೆ ನಮ್ಮ ಒಂದು ಮನೆಯಲ್ಲಿದ್ದಾಳೆ, ಒಂದು ಗಂಡನ ಮನೆಯಲ್ಲಿ. ಈ ಒಂದು 8 ದಿನಗಳಲ್ಲಿ ಏನಾಗ್ಬೋದು ಹೇಳಿ ಸರ್? ಏನು ಜಗಳ ಆಗ್ಬೋದು, ಏನು ಬಿಡ್ಬೋದು, ಏನು ಗಂಡ ಕಷ್ಟ ಕೊಡ್ಬೋದಾ ಬಿಡ್ಬೋದಾ? ಅದರಲ್ಲೂ ವರ್ಷಗಳು ಉರುಳಿದೆ ಅಂತಿಲ್ಲ, ಬರೀ 3 ತಿಂಗಳು, ಅದು 8 ದಿನಗಳಲ್ಲಿ ಗಂಡನ ಕೈಯಲ್ಲಿ ಕಾಲ ಕಳೀತಾ ಇದ್ದಾಳೆ ಅಂದಾಗ ಗಂಡ ನೂರಾರು ಕನಸುಗಳನ್ನು ಕಟ್ಟಿರ್ತಾನೆ, ಪ್ರೀತಿನೇ ಕೊಡಬಲ್ಲ ಹೊರತು ಚಿತ್ರ ಹಿಂಸೆ ಕೊಟ್ಟೆ ಅಥವಾ ಖಿನ್ನತೆಗೊಳಪಡಿಸಿದ್ವಿ ಯಾವ ಆಗಿಲ್ಲ ಸರ್. ಇಬ್ಬರ ನಡುವೆ ಮನಸ್ತಾಪನೂ ಬಂದಿಲ್ಲ. ಈಗ ನಮ್ಮ ಸೊಸೆ ನಾವು ಘಟನೆ ನಡೆದ ತಕ್ಷಣ ಅಲ್ಲಿ ಹೋದ್ವಿ, ಹೋಗುವಾಗ ಅಲ್ಲಿ ಏನು ಕಾಪಾಡಿದ್ರು ಆ ಹುಡುಗರು, ಅವರೆಲ್ಲ ಅವ್ರ ಬೈಕ್ ಮೇಲೆ ಕರ್ಕೊಂಡ್ ಬರ್ತಾ ಇದ್ರು, ಅಲ್ಲೇ ಸುತ್ತಮುತ್ತಿನ ಹಳ್ಳಿನ ಹುಡುಗರು. ಆ ಹುಡುಗರು ಅಲ್ಲಿ ಇಳಿದ ತಕ್ಷಣ ನಾವು ನಮ್ಮ ಎಲ್ಲಾ ಹುಡುಗರನ್ನು ಕಳಿಸಿದೆ, ಅಂದ್ರೆ ನಮ್ಮ ತಾತಪ್ಪ ಅವರು ಆಗಿರ್ಬೋದು, ನಮ್ಮ ತಮ್ಮನಾಗಿರ್ಬೋದು, ಎಲ್ಲರನ್ನು ಕಳಿಸಿ ನಮ್ಮ ಸೊಸೆನ ಮಾತ್ರ ನಿಲ್ಸ್ಕೊಂಡೆ. ಯಾಕಂದ್ರೆ ಸತ್ಯ ಏನು ಅಂತ ಇಲ್ಲೇ ಕೇಳ್ಬಿಡೋಣ ಅಂತ ಹೇಳ್ಬಿಟ್ಟು. ಆ ಸಮಯದಲ್ಲಿ ಅಲ್ಲಿ ಕಾಪಾಡಿದ ಹುಡುಗರನ್ನು ಸಹ ನಾನು ಕೇಳಿದೆ, ಅಣ್ಣ ಇಲ್ಲಿ ಬರ್ರಿ ಅಣ್ಣ ಅಂತೇಳಿ. ಆ ಹುಡುಗರು ಪಾಪ ಕರೆದು ಹೇಳಿದ್ರು, ಇಲ್ಲ ಅಣ್ಣ ಇದು ನಿಜವಾಗ್ಲೂ ಕೊಲೆನೆ, ಯಾಕಂದ್ರೆ ಆಕಿ ಒಂದು ಮಾತು ನಮ್ಗೆ ಕೂಗ್ತಾ ಇಲ್ಲ, ನಾವು ಬೈಕ್ ತಗೊಂಡು ಹಿಂಗೆ ಹೋಗ್ತಾ ಇದೀವಿ, ಒಂದು ಮಾತು ನಮ್ಗೆ ಕೂಗ್ತಾ ಇಲ್ಲ, ಸುಮ್ಮನೆ ನಿಂತ್ಕೊಂಡವಳೆ. ಅದ್ರಲ್ಲಿ ಬೇರೆ ಬುಲೋರ ಬಂತಲ್ಲಣ್ಣ, ಅವಾಗೂ ಆಕಿ ಕೂಗಿ ನಿಲ್ಸಿಲ್ಲ, ಆತ ಕೂಗಿ ನಿಲ್ಸಿದ ನಮ್ಮನ್ನ. ಏನೋ ಅದೃಷ್ಟಕ್ಕೆ ಎಲ್ಲರೂ ದಾರಗಳನ್ನ ಸೇರಿಸಿ ಹಗ್ಗಗಳು ಸಿಕ್ಕು ನಾವು ಕಾಪಾಡಿದ್ವಿ ಅಂತ ಹೇಳಿದ್ರು. ಹಾಗೆ ನಾನು ಆ ಹುಡುಗಿನ ಕೇಳಿದೆ, ಏನಮ್ಮ ಮತ್ತೆ ಜನ ಈ ರೀತಿ ಅಂತ ಇದ್ದಾರೆ, ಏನಾಯ್ತು, ಇಬ್ಬರು ಏನಾದ್ರು ಜಗಳ ಆಡ್ಕೊಂಡ್ರ ಅಂತ ಕೇಳಿದೆ. ಇಲ್ಲ ಅಂದ್ರು. ಏನಾದ್ರು ಮನಸ್ತಾಪ ಇತ್ತ ನಿಮ್ಗೆ ಅಂತ ಕೇಳಿದೆ. ಇಲ್ಲ ಅಂದ್ರು. ಅವ್ನ ತಮ್ಮ ಏನಾದ್ರು ಹೊಡೆದಿದ್ದಾನ ನಿನಗೆ ಅಂತ ಕೇಳಿದೆ. ಇಲ್ಲ ಮಾಮ ಹಂಗೇನು ಆಗಿಲ್ಲ ಅಂದ್ರು. ಮತ್ತೆ ಹೆಂಗಮ್ಮ ಹಿಂಗೆ ಮಾಡಿದ್ರಿ ಅಂತ. ಇಲ್ಲ ಆತನೇ ಬಿದ್ದಾನ ಅಂತಂದ್ಲು. ಹಂಗೆ ಬೀಳಕ್ ಸಾಧ್ಯ ಇಲ್ಲಮ್ಮ, ಆದ್ರೆ ಬೇರೆ ಅಲ್ಲಿ 100% ಗೊತ್ತ್ರಿ. ಈಗ ಬೇರೆ ಯಾರಿಗಾದ್ರೂ ಓಕೆ ಹೊಸ ಪ್ಲೇಸ್ ಅಂದ್ರೆ ನಮಗೆಲ್ಲ ಗೊತ್ತು, ಇಡೀ ಶಕ್ತಿನಗರದವ್ರಿಗೆ ಗೊತ್ತು ಅಲ್ಲಿ ಮೊಸಳೆ ಇರೋ ಸ್ಪಾಟ್ಗಳು ಅಂತ. ಯಾವ ವ್ಯಕ್ತಿ ತಾನೇ ಬೇಕಂತ ಮೊಸಳೆ ಇರೋ ಸ್ಪಾಟಿಗೆ ಬೀಳ್ತಾನೆ ಸರ್? ಹೆಚ್ಚು ಅಂದ್ರೆ ಈಜು ಬರುತ್ತೆ ಅಂದ್ರೆ ನಾನು ಈ ನೀರಲ್ಲಿ ಈಜು ಬಲ್ಲೆ ಅನ್ನೋ ಧೈರ್ಯ ಮಾಡ್ಬೋದು. ಮೊಸಳೆ ಇವೆ ಅಂತ ಗೊತ್ತಿದ್ದು ಹೆಂಗ್ ಬೀಳ್ತಾನ್ರಿ? ಅಂದ್ರೆ ಕಂಡು ಕಂಡು ಹುಲಿ ಬಾಯಾಗ ಯಾರಾದ್ರೂ ಬೀಳ್ತಾರ್ರಿ? ಸೊ ಆ ರೀತಿ ಒಂದು ಆರೋಪ ಸುಳ್ಳಮ್ಮ, ನೀನು ಈ ರೀತಿ ಹೇಳ್ಬೇಡ. ಯಾಕಂದ್ರೆ ಸುಳ್ಳು ಹೇಳಲಾರ್ದ ಹುಡುಗರು ಯಾರಾದರೂ ಇದ್ರೆ ಇಡೀ ಶಕ್ತಿನಗರದ ಬೇಕಾದ್ರೆ ಅವ್ರ ಬಗ್ಗೆ ವಿಚಾರಿಸಲಿ, ಒಂದು ಕಪ್ಪು ಚುಕ್ಕಿ ಇರಲಾರ್ದ ಹುಡುಗರು ಅವರಿಬ್ಬರು. ಈಗೇನು ಮದುವೆ ಮಾಡಿದೀವಿ ನಾವು, ಅವ್ರ ಮೇಲೆ ಅಪರಾಧ ಹೊರಿಸಬೇಡ, ನಿಜವಾಗ್ಲೂ ಹೇಳಿ ಏನಾಯ್ತು ಅಂದ್ರೆ ನಂದೇ ತಪ್ಪಂತೀರಿ ನೀವು, ಆಯ್ತು ನನಗೇನು ಹೊಡಿತೀರಾ ಹೊಡೀರಿ ನೀವು.
ಹೆಂಡತಿ ಫೋಟೋ ಕೇಳಿದಾಗಲೇ ಗಂಡನಿಗೆ ಡೌಟು. ಪತ್ನಿ ಕೋಪಕ್ಕೆ ಹೆದರಿ ಫೋಟೋಗೆ ಪೋಸ್ ಕೊಟ್ನ. ಕೇವಲ 8 ದಿನ ಮಾತ್ರ ಗಂಡನ ಮನೆಯಲ್ಲಿ ಸಂಸಾರ ಮಾಡಿದ್ದ ಗದ್ದೆಮ್ಮ ಬಳಿಕ ತವರಲ್ಲೇ ಇದ್ಲು. ಇತ್ತೀಚೆಗಷ್ಟೇ ಗಂಡನ ಮನೆಗೆ ಬಂದಿದ್ಲು. ಇದಾದ ಬಳಿಕ ಪತಿ ಜೊತೆ ಮತ್ತೆ ತವರಿಗೆ ಹೊರಟಿದ್ಲಂತೆ. ಈ ವೇಳೆ ಕೃಷ್ಣಾ ನದಿಯ ಸೇತುವೆ ಬಳಿ ಬೈಕ್ ನಿಲ್ಲಿಸುವಂತೆ ಹೇಳಿದ್ಲಂತೆ. ಬೈಕ್ ನಿಲ್ಲಿಸಿದ ಬಳಿಕ ಫೋಟೋ ತೆಗೆಸಿಕೊಳ್ಳಲು ಒತ್ತಾಯಿಸಿದ್ಲಂತೆ. ಎಂದು ಇಲ್ಲದ ರೀತಿ ಪತ್ನಿ ಪ್ರೀತಿ ತೋರಿಸುತ್ತಿದ್ದಂತೆ ತಾತಪ್ಪನಿಗೆ ಅನುಮಾನ ಬಂದಿದೆ. ಎಂದು ಇಲ್ಲದ ಪ್ರೀತಿಯನ್ನ ಕಂಡು ಅನುಮಾನಗೊಂಡಿದ್ನಂತೆ. ಆದ್ರೂ ಹೆಂಡತಿ ಮುನಿಸಿಕೊಳ್ತಾಳೆ ಅಂತ ಹೆದರಿ ಫೋಟೋ ತೆಗೆಸಿಕೊಳ್ಳಲು ಒಪ್ಪಿದ್ನಂತೆ. ಆಗ ಸಮಯ ನೋಡಿ ಗದ್ದೆಮ್ಮ ತಾತಪ್ಪನನ್ನ ನದಿಗೆ ತಳ್ಳಿದ್ದಾಳೆ ಅಂತ ಅವರ ಸಂಬಂಧಿಕರು ಆರೋಪಿಸಿದ್ದಾರೆ.
ಇಲ್ಲ ನನ್ನ ಫೋಟೋ ಇಳಂಬ ಅಂತ ನಿಂತ್ಕೊಂಡು ಅಂದು, ಯಾವತ್ತೂ ಫೋಟೋ ಇಳಿದಿಲ್ಲ ನಾನು, ಯಾವತ್ತು ಫೋಟೋ ಎಲ್ಲಿ ಇಳಿದಲ್ಲ. ಮದುವೆ ಆಗಿ ಚೆಕ್ ಮಾಡು, 2-3 ಫೋಟೋ ಇಳ್ದು ಅಷ್ಟೇ, ಜಾಸ್ತಿ ರೊಮ್ಯಾನ್ಸ್ ಎಲ್ಲಿ ಫೋಟೋಗಳಿಲ್ಲ, ಯಾವತ್ತು ಇಳಿಲ್ಲ ಅಂದಲ್ಲ. ಸರಿ, ನಾನು ಹೆಂಡತಿ ಕೇಳಿದಾಳೆ, ಮನೆಗೆ ಹೊಂಟಿ ಊರಿಗೆ ಹೊಂಟಿನಲ್ಲ, ಊರಿಗೆ ಹೋಗೋ ಮಧ್ಯದಲ್ಲಿ ಕೇಳಿದಾಳೆ, ಊರಿಗೆ ಹೋಗಿ ಖುಷಿ ಇರ್ಬೇಕಲ್ಲ ಸರ್, ಅವ್ರು ಕೇಳ್ದಂಗೆ ಕೊಡೋಣ.
ಎಲ್ಲೇ ಬಿಟ್ಟು ಇಲ್ಲಿ ಬಂದು ಕೇಳಿದಂದ್ರೆ ಆಯ್ತು, ನಂಗೆ ದೊಡ್ಡ ಬರಲ್ಲ ನಮ್ಮ ಇಳ್ಕೊಂಡೆ ಸರ್. ಫ್ರಂಟಲ್ಲಿ ಹೊಡೆದ್ಲು, ಎಲ್ಲ ಹೊಡೆದ್ಲು, ಕುಂದ್ರ ಅಂದ್ಲು, ಕುಂತೆ. ಆ ಕಡೆ ದಾಟ ಅಂದ್ಲು. ಯಾರು ದಾಟ್ ಸರ್ ಹಿಡಿಯಲ್ಲ, ಫಸ್ಟ್ ಈ ಕಡೆ ಇಳ್ತಾರೆ, ಯಾರೋ ಕಂಬಿ ಈ ಕಡೆ ಇಳ್ತಾರೆ. ಆ ಕಡೆ ದಾಟಮ್ಮ ಅಂದ, ದಾಟ್ ದಾಟ್ ಮಾಮ ಅಂದ್ಲಂತೆ. ಏಯ್ ಹುಚ್ಚಿ, ದಾಟ್ರೆ ಯಾರಾದ್ರೂ ಬಿಡಲ್ಲೇನೆ? ಏ ಇಂದ್ರ ಮಾಮ, ಅಲ್ಲ ಅಲ್ಲ ನೀನು ಕೊಲ್ಲಕ್ಕೆ ಪ್ರಯತ್ನ ಪಡಿ ಕಣೆ ಅಂತಂದಂತ. ಆಯ್ತು ಬಿಡು, ನೀನು ನನ್ನ ಮೇಲೆ ಡೌಟ್ ಪಡ್ತೀವಿ ಯಾವಾಗ ನೋಡಿದ್ರು ಬಿಡು ಅಂತ ಸಡ್ಕೊಂಬಿಟ್ಲಂತೆ. ಸಡ್ಕಂತ ಮತ್ತೆ ಮತ್ತೆ ಎಂಟು ಸಡ್ಕೊಂಡು ಸರ್ ಮನೆಗೆ ಹೋಗ್ಬೇಕಲ್ವಾ, ಸಡ್ಕೊಂಡ್ ಬೇಡ, ಸಡ್ಕೊಂಡ್ ಬೇಡ ಅಂದು ಮತ್ತೆ ಆಯ್ತು ಅಂತ ಅವ್ನು ಸೇಫ್ ಅಂತ ಅವ್ನು ಬೇಕಾದ್ರೆ ಚೆಕ್ ಮಾಡಿ ಕಾಲು, ಆಮೇಲೆ ಮಧ್ಯೆ ಫೋಟೋ ಬರ್ತಾ ಕೊಡ್ತಾನೆ ತಮ್ಮ ಕೊಡ್ತಾನೆ. ಆಮೇಲೆ ಕಾಲು ಫುಲ್ಲು 100ಕ್ಕೆ 100% ಆ ವಾಲ್ ಮೇಲಿದೆ. ಏನು 30 75 ಇಲ್ಲ, ಏನು 35 ಇಲ್ಲ, ಫುಲ್ ನಿಂತಿದ್ದಾನೆ. ಬುಲ್ದು ಹೆಂಗೆ ಸರ್ ಜಾರ್ತಾನೆ ಕಾಲು? ಆಮೇಲೆ ಅವಳು ಪೂರ ಏನು ಮೈ ಮರ್ತು ನಿಂತಿಲ್ಲ ಅವನು. ಈಗ ಅವ್ಳು ನೋಡ್ತಾನೆ ಅವಳನ್ನ 3-4ಅಲ್ಲಿ ಫೋಟೋ ಹೊಡ್ದಾಳೆ, ಪೂರ ಏನು ಫುಲ್ ಬ್ಯಾಕಲ್ಲಿ ಹೊಡೆದಿಲ್ಲ, ಬ್ಯಾಕಲ್ಲಿ ಇದ್ದಾವೆ ಕೆಲವು 3-4 ಒಂದು ಫೋಟೋ ಹೊಡೆದ, ಹಿಂಗೆ ನೋಡಿದಾಳೆ, ಹಾಂ ಓಕೆ. ಇನ್ನೊಂದು ಹಿಂಗೆ ಮೇಲೆ ನೋಡಮ್ಮ, ಮೇಲೆ ನೋಡಿದ ತಿರ್ಗಾ ಮತ್ತೆ ಈ ಫೋಸ್ ಕೊಡು, ಅವ್ನು ಡೌಟಲ್ಲಿದ್ದಾನೆ, ಯಾಕಂದ್ರೆ ಹಿಡ್ದಲ್ಲ ಫುಲ್ ತೋಲ್ತೇನಮ್ಮ ಅಂತೇಳಿ.
ಪತಿ ಮನೆಯವರು ಒಂದಾಗಿ ನನ್ನ ವಿರುದ್ಧ ಸುಳ್ಳು ಆರೋಪ. ತಾತಪ್ಪ ಕುಟುಂಬಸ್ಥರ ವಿರುದ್ಧವೇ ಆರೋಪ ಮಾಡಿದ ಪತ್ನಿ. ಪತಿಯನ್ನೇ ಕೊಲ್ಲಲು ಮುಂದಾಗಿದ್ದ ಪತಿಯ ವಿರುದ್ಧ ತಾತಪ್ಪನ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ. ಆದರೆ ಇದನ್ನ ಗದ್ದೆಮ್ಮ ತಳ್ಳಿ ಹಾಕಿದ್ದಾಳೆ. ನಾನು ಒಪ್ಪಿಯೇ ಆತನನ್ನ ಮದುವೆಯಾಗಿದ್ದೆ. ಅವರ ಮನೆಯವರೆಲ್ಲ ಒಂದಾಗಿ ನನ್ನ ವಿರುದ್ಧ ಆರೋಪ ಮಾಡಿದ್ದಾರೆ. ನಾನು ಆತನನ್ನ ಕೊಲ್ಲಲು ಯತ್ನಿಸಿಲ್ಲ ಅಂತ ಯುವತಿ ಗದ್ದೆಮ್ಮ ತಿರುಗೇಟು ನೀಡಿದ್ದಾಳೆ.
ಆಗ್ಬಿಟ್ಟು ಅವರು ನಾವು ಒಬ್ಬರೇ, ನಾನು ಇರಕ್ಕೆ ಅಲ್ಲಿ ಒಬ್ಬಾಕೆ ಇದೀನಿ, ಅವರು ಅಷ್ಟು ಜನ. ಅದ್ರಾಗ ಅವ್ರು ನಮ್ಮ ಬಾಯಿ ಹತ್ಲಾರ್ದಂಗ ಮಾಡಿಬಿಟ್ಟಾರ. ನಾವು ಏನು ಮಾಡಿದ್ರು ಸುಮ್ಮನೆ ನಮ್ಮ ಮನ್ಯಾಗ ಕುಂತೀವಿ ಸುಮ್ಮನೆ. ಅವರೇ ಯಾಕೆ ಮಾಡಿ ಹಾಕಿ ತಗೊಳ್ರ. ಹ್ಞೂ, ಎಷ್ಟಿಲ್ಲ, 18ಕ್ಕೆ. ಇಷ್ಟ ಇದ್ದ ಮಾಡ್ಯಾರ, ಇಷ್ಟ ಇರ್ಲಿಲ್ಲ ಅಂದ್ರೆ ಮೊದ್ಲು ನಾನು ಯಾಕೆ ಒಪ್ಕೊಂತಿದ್ನೇ ಇಲ್ಲ ಅವರಿಂದ ನಾ ಯಾಕೆ.
ಹತ್ಯಾ ಯತ್ನದ ಬಳಿಕ ವಿಚ್ಛೇದನಕ್ಕೆ ಒಪ್ಪಿದ ಪತಿ ಪತ್ನಿ. 3 ತಿಂಗಳ ನಂತರ ಮುರಿದು ಬಿದ್ದಿದೆ ಮದುವೆ. ಹೀಗೆ ಪತಿಯನ್ನ ನದಿಗೆ ತಳ್ಳಿ ಕೊಲ್ಲಲು ಪತ್ನಿ ಗದ್ದೆಮ್ಮ ಮುಂದಾಗಿದ್ಲು. ಇದೆಲ್ಲವನ್ನ ನೋಡಿದ ತಾತಪ್ಪನ ಮನೆಯವರು ಮಗನ ಪ್ರಾಣವೇ ಮುಖ್ಯ ಅಂತ ನ್ಯಾಯ ಪಂಚಾಯಿತಿ ಮಾಡಿದ್ದಾರೆ. ಈ ವೇಳೆ ಲಿಖಿತ ಕರಾರು ಒಪ್ಪಂದ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಪತಿ ಪತ್ನಿ ಇಬ್ಬರು ಒಪ್ಪಿ ವಿವಾಹ ವಿಚ್ಛೇದನಕ್ಕೆ ಒಪ್ಪಿಕೊಂಡಿದ್ದಾರೆ. ಎರಡು ಕುಟುಂಬಗಳ ಹಿರಿಯರ ಜೊತೆಗೆ ಇತರ ಸಂಬಂಧಿಕರು, ಪರಿಚಯಸ್ಥರು ನ್ಯಾಯ ಪಂಚಾಯಿತಿ ವೇಳೆ ಹಾಜರಿದ್ರು. ಇದಕ್ಕೆ ತಾತಪ್ಪ ಮತ್ತು ಗದ್ದೆಮ್ಮ ಇಬ್ಬರು ಸಹಿ ಹಾಕಿದ್ದಾರೆ. ಜೊತೆಗೆ ಸಾಕ್ಷಿದಾರರ ಸಹಿ ಕೂಡ ಹಾಕಿಸಿಕೊಳ್ಳಲಾಗಿದೆ. ಈ ಮೂಲಕ ಮೂರೇ ಮೂರು ತಿಂಗಳಿಗೆ ಮುರಿದು ಬಿದ್ದಿದೆ.
ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ.
ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೆ ಅನ್ನೋ ಗಾದೆ ಇದೆ. ಪತಿ ಪತ್ನಿ ನಡುವೆ ಏನೇ ಜಗಳವಿದ್ರು ಅದನ್ನ ಮರೆತು ಬಾಳ್ವೆ ಮಾಡಬೇಕು ಅಂತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಡೀತಿರೋ ಘಟನೆಗಳನ್ನ ನೋಡ್ತಿದ್ರೆ ಪತಿಯೇ ಪರದೈವ ಅಂತಿದ್ದ ಪತ್ನಿಯರೇ ಗಂಡಂದಿರ ಪಾಲಿನ ಯಮವಾಗ್ತಿದ್ದಾರೆ. ಇದಕ್ಕೆ ತಕ್ಕಂತೆ ಇಲ್ಲೊಬ್ಬರು ರೀಲ್ಸ್ ಮಾಡಿದ್ದು ಅದು ಫುಲ್ ವೈರಲ್ ಆಗಿದೆ.
ಏಯ್, ನೀನ್ ಯಾಕೆ ಹಂಗ್ ನೋಡ್ತಿದ್ದೆ ನನ್ನ?
ಅಯ್ಯೋ, ನಾರ್ಮಲ್ ಆಗಿ ನೋಡ್ತೀನಿ ದಿನ ನೋಡತ್ತಾರ. ಇವತ್ತೇನ್ ಸ್ಪೆಷಲ್?
ಲೇ, ಇಷ್ಟು ದೊಡ್ಡ ಡ್ರಮ್ ಏನಕ್ಕೆ ಆರ್ಡರ್ ಮಾಡಿದ್ಯಾ?
ಏ, ನಿಂಗೆ ತಲೆ ಕೆಟ್ಟೈತಾ? ಮತ್ ನೀರ್ ನಿಲ್ಸ್ರೆ ನೀರಾದ್ರೂ ಸ್ಟೋರ್ ಮಾಡ್ಲಿ.
ಡ್ರಮ್ ಗಿಮ್ ಏನು ಬೇಡ, ಕ್ಯಾನ್ಸಲ್ ಮಾಡು.
ಏ, ಇಲ್ಲೇನಪ್ಪ.
ಏ, ಈಗ ಏನಿದ್ರು ಮುಂದೆ ಬಂದು ಮಾತಾಡೋಡು, ಎದ್ರೆ ಬಿಟ್ಟೆ. ಏನದು?
ತಗೋ, ತಿನ್ನು.
ನೀ ತಿನ್ ಫಸ್ಟ್, ನೀ ತಿನ್ನು, ಇನ್ನೊತ್ತು ತಿನ್ನು, ಕೊಡು. ಯಪ್ಪ, ಇಲ್ಲಿ ನೋಡಿದ್ರೆ ಭಯ ಆಗ್ತೈತೆ. ಮನೇಲಿದ್ರೆ ಪಕ್ಕ ಹುಚ್ಚಿಡ್ದು ಬಿಡುತ್ತೆ ನಂಗೆ. ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಬರ್ತೀನಿ.
ಏ, ಎಲ್ಲೋಗ್ತಿದ್ದೆ ಉಡುಮ?
ಹಾ, ಎಲ್ಲಿಗೋ ಒಂದು ಹೋಗಿ ಬರ್ತೀನಿ, ಇರೋ ಸ್ವಲ್ಪ ಹೊತ್ತು.
ಏ, ಸ್ವಲ್ಪ ಹಂಗೆ ಬರ್ತಾ ಒಂದ್ ದೊಡ್ಡ ಕುಕ್ಕರ್ ತಗೊಂಡ್ ಬರ್ತೀಯಾ?
ಹಾ, ಕುಕ್ಕರ್ ಏನಕ್ಕೆ?
ಏ, ಯಾರಾದ್ರೂ ಬಂದ್ರೆ ಬೇಕಾಗುತ್ತೆ, ನೆಂಟ್ರು ಬಂದ್ರೆ.
ಏಯ್, ಕುಕ್ಕರ್ ಬೇಡ, ಏನು ಬೇಡ, ಇರೋ ಕುಕ್ಕರಲ್ಲೇ ಅಡಿಗೆ ಮಾಡೋಗು. ಏ, ಇವ್ಳು ಯಾರು ಅವಳು? ಕುಕ್ಕರ್ ಅಂತೆ. ಏಯ್, ಏನೇ ಅದು?
ಯಪ್ಪ, ಊರಿಂದ ತೆಂಗಿನಕಾಯಿ ಕೊಟ್ ಕಳ್ಸಿ ಕಣೋ.
ಏ, ಬಿತ್ತೋರ್ಸಿಲ್ಲ, ಬಿತ್ತೋರ್ಸು.
ನಿನ್ನ.